ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome to our YouTube channel. ಇವತ್ತು ನಾನು ಪಾಲಕ್ ಪನ್ನೀರನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾವು ಗ್ರೇವಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟಿದ್ದೀನಿ. ಏಲಕ್ಕಿ ಲವಂಗ ಹಾಕ್ತಾಯಿದ್ದೀನಿ. ಜಾಸ್ತಿ ಮಸಾಲೆ ಹಾಕ್ಕೋಬೇಡಿ, ಮಸಾಲೆ ಹಾಕಿದ್ರೆ ತೀರಾ ಚೆನ್ನಾಗಿರಲ್ಲ. ಅದಕ್ಕೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಕಟ್ ಮಾಡ್ಕೊಂಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಶುಂಠಿ ಇದ್ದರೆ ಶುಂಠಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಟೊಮಾಟೊ ಇದೆ, ಟೊಮಾಟೊ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪನ್ನು ಹಾಕೊಳ್ಳಿ. ಟೊಮಾಟೊ ಹಾಕೊಂಡ್ರೆ ಟೊಮಾಟೊ ಚೆನ್ನಾಗಿ ಬೆಂದೋಗುತ್ತೆ. ಫಸ್ಟ್ ನಾನು ಇವಾಗ ಪನ್ನೀರನ್ನು ಬಾಕ್ಸ್ ಟೈಪ್ ಕಟ್ ಮಾಡಿಟ್ಟಿದ್ದೀನಿ. ಕಟ್ ಮಾಡಿಟ್ಟಿದ್ಮೇಲೆ ಅದನ್ನ ಸ್ವಲ್ಪ ಬೆಚ್ಚಗೆ ನೀರಲ್ಲಿ ನೆನೆಗೆ ಬಿಟ್ಬಿಡಿ ಪನ್ನೀರನ್ನು, ಯಾಕಂದರೆ ಸ್ಮೂತ್ ಬರುತ್ತೆ ಅಂತ. ಗೋಡಂಬಿ ಹಾಕ್ತಾಯಿದ್ದೀನಿ, ಹಾಗೆ ಕರಿಬೇವು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಖಾರಕ್ಕೆ ಮೆಣಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು, ಎರಡು ಚಿಲ್ಲಿ ಇದು ಮೆಣಸಿನ್ಕಾಯಿನ. ಇಲ್ಲಾಂದರೆ ನೀವು ಒಣ ಖಾರ ಕೂಡ ಅದು ಹಚ್ಚ ಖಾರ ಪುಡಿ ಹಾಕ್ಬೋದು. ಈಗ ಪಾಲಕನ ಸ್ವಲ್ಪ ಬೇಯಿಸ್ಬೇಕಲ್ವ, ಅದಕ್ಕೋಸ್ಕರ ತೊಳೆದ್ಬಿಟ್ಟು ನೀಟಾಗಿ ಬೆಚ್ಚ ನೀರಾಗ ಹಾಕ್ಬಿಟ್ಟು ಸ್ವಲ್ಪ ಬೇಯೋಕೆ ಇಡ್ತಾಯಿದ್ದೀನಿ ಕುದಿಯೋಕ್ಕೆ. ಹಸಿದು ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಹಾಗೆ ಬೆಂದೋಗಿದೆ. ಅದಕ್ಕೆ ತೆಗೆದ್ಬಿಟ್ಟು ನೀರೆಲ್ಲ ತೆಗೆದ್ಬಿಟ್ಟು ಹಾಕಿ ರುಬ್ತಾ ಇದ್ದೀನಿ. ನೋಡಿ, ಈ ಥರ ರುಬ್ಬಕ್ಕೆ ರುಬ್ಕೊಂಬಿಡಿ ನೀಟಾಗಿ, ತುಂಬ ಚೆನ್ನಾಗಿರುತ್ತೆ ಪರೋಟ. ಇದು ಪರೋಟ ಆಗಿರ್ಬೋದು, ಇಲ್ಲ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಬೆಳಗ್ಗೆ ನಾಷ್ಟ ಆಗಬೇಕಂದ್ರೆ ನೋಡಿ ಹೇಗೈತೆ ಅಂತ ನೋಡಿದ್ರಲ್ಲ ಗ್ರೇವಿ ಈ ಥರ ಮಾಡಿಕೊಂಡು ನಾನು ಅದೇ ಬಾಣಲಿಯಲ್ಲಿ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ, ಅರಿಶಿನ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನಾನು ಬಿಸಿನೀರಲ್ಲಿ ಕಟ್ ಮಾಡಿ ಹಾಕಿರೋಂಥ ಪನ್ನೀರನ್ನು ಎತ್ತಿ ತೆಗೆದಿದ್ದೀನಿ. ತೆಗೆದು ಬಿಟ್ಟ ಮೇಲೆ ಇದನ್ನು ಸ್ವಲ್ಪ ನೀರು ಬಸ್ಸಕ್ಕೆ ಬಿಟ್ಬಿಡಿ. ಅದಾದಮೇಲೆ ಸ್ವಲ್ಪ ಈ ಒಗ್ಗರಣೆಗೆ ಹಾಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗ ಮಾಡ್ಕೋಬೋದು. ನೋಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳಿ. ಪನ್ನೀರ್ ಇಲ್ಲಾಂದರೆ ಅಂಟ್ಕೊಂಬಿಡುತ್ತೆ ಬೇಗ. ಇವಾಗ ನಾನು ರುಬ್ಕೊಂಡಿದ್ನಲ್ಲ ಮಸಾಲೆನ, ಅದನ್ನ ಹಾಕ್ಕೋತಾ ಇದ್ದೀನಿ. ನೀವು ಬಾದಾಮಿ ಸ್ವಲ್ಪ, ಗೋಡಂಬಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾಕೆ ತಿಕ್ನೆಸ್ ಬರುತ್ತೆ ಅಂತ ಅಷ್ಟೆ, ತಿಕ್ನೆಸ್ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಸ್ವಲ್ಪ ನಾನು ನೀರು ಹಾಕ್ಬಿಟ್ಟು, ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ ಗ್ರೇವಿಗೆ. ಗ್ರೇವಿದು ನೋಡಿ ನೋಡಿ ಈ ಥರ ಬರ್ತಾಯಿದೆ ಪನ್ನೀರು, palak paneer.
ನೀವು ಮಾಮೂಲಿ ಪನ್ನೀರ್ ಹೀಗೆ ಮಾಡೋದು, ಬಟರ್ ಪನ್ನೀರ್ ಇದೇ ಥರ ಮಾಡೋದು. ಅದಕ್ಕೆ ಬೆಣ್ಣೆ ಹಾಕ್ಬೇಕಷ್ಟೆ. ನಾನು ಮಾಮೂಲಿ ಆಯಿಲ್ ಹಾಕ್ಕೊಂಡ್ಬಿಟ್ಟು ಮಾಡ್ತಾಯಿದ್ದೀನಿ, ತುಪ್ಪ ಏನೂ ಹಾಕಿಲ್ಲ ಇದಕ್ಕೆ. ನೋಡಿ, ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕಸೂರಿ ಮೇಥಿ ಇದ್ದರೆ ಹಾಕ್ಕೊಳ್ಳಿ, ಹಾಗೆ ಸ್ವಲ್ಪ ಮೊಸರು ಕೂಡ ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡೋದಲ್ಲ ಸ್ನೇಹಿತರೆ ಹೇಗೆ ಮಾಡಿದ್ದೇವೆ ಅಂತ ಪಾಲಕ್ ಪನ್ನೀರು. ಚಪಾತಿ ಮತ್ತು ಪರೋಟಾಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹೀಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನು ಮರಿಬೇಡಿ. ನೋಡೋದ್ರಲ್ಲ ಸ್ನೇಹಿತರೆ ಹೇಗೆ ಮಾಡಿದ್ದೇವೆ ಅಂತ ಪಾಲಕ್ ಪನ್ನೀರನ್ನು. ಓಕೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye.